ಪೊಲೀಸ್ ಸಿಬ್ಬಂದಿಗಳ ದೈಹಿಕ ಸದೃಢತೆ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ shivamogga ದಲ್ಲಿ ಇಂದು ಬೆಳ್ಳಂಬೆಳಗ್ಗೆ SP Mithun Kumar ನೇತೃತ್ವದಲ್ಲಿ ವಾಕ್ ಅಂಡ್ ರನ್ ಮಾಡಿದರು. ಗೋಪಾಳದ ಪೋದಾರ್ ಶಾಲೆಯಿಂದ ಪ್ರಾರಂಭಿಸಿ ಪುರದಾಳು ರಸ್ತೆಯ ಮುಖಾಂತರ ಹಾದು ಹೋಗಿ ಪುರದಾಳು ಚೆಕ್ ಡ್ಯಾಂ ಹತ್ತಿರ ಬಂದು ಮುಕ್ತಾಯವಾಯಿತು. ವಾಕ್ ಅಂಡ್ ರನ್ ಚಟುವಟಿಕೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಅನಿಲ್ ಕುಮಾರ್ ಭೂಮರೆಡ್ಡಿ, ಎಜಿ ಕಾರ್ಯಪ್ಪ, ಕೃಷ್ಣಮೂರ್ತಿ, ಪೊಲೀಸ್ ಉಪಾಧೀಕ್ಷಕರು ಹಾಗೂ ಡಿವೈಎಸ್ಪಿ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಸುಮಾರು ಐವತ್ತಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯೊಂದಿಗೆ ಹೆಜ್ಜೆ ಹಾಕಿದ SP Mithun Kumar ಉಳಿದ ಅಧಿಕಾರಿಗಳೊಂದಿಗೆ ಓಟದಲ್ಲಿ ಪಾಲ್ಗೊಂಡ್ರು. ಬೆಳಗಿನ ಜಾವವೇ ಪೊಲೀಸರು ಬೀದಿಗಿಳಿದು ನಡಿಗೆ ಮತ್ತು ಓಟದ ಮೂಲಕ ಇಲಾಖೆಯ ಶಿಸ್ತನ್ನ ತೋರಿದ್ರು.
ಬೆಳ್ಳಿ ಬುಕ್ ಆಗಿದ್ದ ಹೊಡಿಯಲ್ಲ ದವಸೆ. ಹ್ಞೂ ದವಸೆ ಮುಂದಡಿ ಮುಂದಡಿ ದವಸೆ. ಹ್ಞೂ ಭಾರಿ ಶೇಕಾಗತ್ತೆ. ಹಾಂ ಸರ್.
ಪೊಲೀಸ್ ಸಿಬ್ಬಂದಿ ದೈಹಿಕ ಸದೃಢತೆ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ shivamogga ದಲ್ಲಿ ಇಂದು ಬೆಳ್ಳಂಬೆಳಗ್ಗೆ SP Mithun Kumar ನೇತೃತ್ವದಲ್ಲಿ ವಾಕ್ ಅಂಡ್ ರನ್ ಮಾಡಿದ್ರು. ಗೋಪಾಳದ ಪೋದಾರ್ ಶಾಲೆಯಿಂದ ಪ್ರಾರಂಭಿಸಿ ಪುರದಾಳು ರಸ್ತೆಯ ಮುಖಾಂತರ ಹಾದು ಹೋಗಿ ಪುರದಾಳು ಚೆಕ್ ಡ್ಯಾಂ ಹತ್ತಿರ ಬಂದು ಮುಕ್ತಾಯವಾಯಿತು. ವಾಕ್ ಅಂಡ್ ರನ್ ಚಟುವಟಿಕೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಅನಿಲ್ ಕುಮಾರ್ ಭೂಮರೆಡ್ಡಿ, ಎಜಿ ಕಾರ್ಯಪ್ಪ, ಕೃಷ್ಣಮೂರ್ತಿ, ಪೊಲೀಸ್ ಉಪಾಧೀಕ್ಷಕರು ಹಾಗೂ ಡಿವೈಎಸ್ಪಿ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಬೆಳ್ಳಿ ಬುಕ್ ಆಗಿದ್ದ ಹೊಡಿಯಲ್ಲ ದವಸೆ. ಹ್ಞೂ, ದವಸೆ ಮುಂದಡಿ ಮುಂದಡಿ ದವಸೆ.
ಶಿವ.
ಹ್ಞೂ, ಭಾರಿ ಶೇಕಾಗತ್ತೆ.